ಹಲೋ ಕುಟುಂಬದವರೇ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪುಷ್ಪ. ತುಂಬಾ ಜನ ಕೇಳ್ತಾ ಇದ್ರು, ಮೇಡಮ್ ಯಾವ್ದಾದ್ರು ಒಂದು Health ಡ್ರಿಂಕ್ಸ್ ತುಂಬಾನೇ ಚೆನ್ನಾಗಿರೋದು ಮತ್ತೆ Skin ತುಂಬಾನೇ ಪಳ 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 ಅಂತ ಉಳಿಯೋದೊಂದಕ್ಕೊಂದು ಡ್ರಿಂಕ್ಸ್ ಹೇಳಿ ಮೇಡಮ್ ಅಂತ. ಈಗ ನಮ್ಮ ಒಂದು ಪುಷ್ಪ ಈಸಿಗೋ ಕಡೆಯಿಂದ ನಾವು ಒಂದು ಪ್ರಾಡಕ್ಟ್ನ ಬಿಟ್ಟಿದ್ದೀವಿ. ಯಾವುದು ಅಂತ ಅಂದ್ರೆ Pushpa ABC malt. ಈ ಮಾಲ್ಟಿಂದ ಏನೆಲ್ಲ ಪ್ರಯೋಜನ ಅಂತ ನೀವು ಕೇಳ್ಬೋದು. ಈ ಮಾಲ್ಟ್ ತಗೊಂಡ್ರೆ ತುಂಬಾನೇ ಸುಸ್ತಿರುತ್ತೆ, ಟೈರ್ಡ್ನೆಸ್ ಇರುತ್ತೆ, ಮತ್ತೆ ವಯಸ್ಸಾದವರೆಲ್ಲ ಮಂಡಿ ನೋವಿರುತ್ತೆ, ಮತ್ತೆ ತುಂಬಾನೇ ವೀಕ್ ಇರುತ್ತೆ. ಒಬ್ರೊಬ್ರಿಗೆ ಎಷ್ಟೇ ಊಟ ಮಾಡಿದ್ರು ದಪ್ಪ ಆಗೋದಿಲ್ಲ, ತುಂಬಾನೇ ವೀಕು ಸುಸ್ತಾಗ್ತಾ ಇರುತ್ತೆ. ಮತ್ತೆ ಚಿಕ್ಕ ಮಕ್ಳಿಗೆ ನೀವು ಹಾರ್ಲಿಕ್ಸ್ ಬೂಸ್ಟು ಎಲ್ಲ ಕುಡಿಸ್ತೀರಲ್ವಾ, ಅದನ್ನೆಲ್ಲ ಬಿಟ್ಬಿಡಿ. ಯಾಕಂದ್ರೆ ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಅದೊಂದು ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿ ಆಗಿರುತ್ತೆ. ಸೊ ನಮ್ಮ ಪ್ರಾಡಕ್ಟ್ ಬಂದು ಪ್ಯೂರ್ ಆಯುರ್ವೇದಿಕ್. ಸೊ ನಾನು ನೋಡಿ ಇಲ್ಲಿ ಬಂದು ನಿಮ್ಗೆ ನಾನಿಲ್ಲಿ ಆಪಲ್ ಯೂಸ್ ಮಾಡಿದ್ದೀನಿ ಈ ಪ್ರಾಡಕ್ಟ್ಗೆ, ಹಾಗೆ ಬಂದು ಕ್ಯಾರೆಟು, ಹಾಗೆ ಬಂದು ಬೀಟ್ರೋಟು, ಹಾಗೆ ಬಂದು ಇಲ್ಲಿ ಬಾದಾಮಿ, ಮತ್ತೆ ಗೋಡಂಬಿ, ಮಕಾನು, ಏಲಕ್ಕಿ, ಮತ್ತೆ ನಮ್ಮ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಆಯುರ್ವೇದಿಕ್ ಪ್ರಾಡಕ್ಟ್ ಕೂಡ ಯೂಸ್ ಮಾಡಿದ್ದೀನಿ. ಈ ABC malt ತುಂಬಾನೇ ಅದ್ಭುತವಾಗಿದೆ, ರುಚಿನೂ ಸಖತ್ತಾಗಿದೆ. ಸೊ ಈ ಒಂದು ಪ್ರಾಡಕ್ಟ್ ಬಂದು ಪ್ಯೂರ್ ಆಗಿ ಆರ್ಗಾನಿಕ್ ಹೈಜಿನಿಕ್ ಆಗಿ ಮಾಡಿದೀವಿ. ಸೊ ಇದು ನಾವೇ ಖುದ್ದಾಗಿ ಮಾಡಿರುವಂತ ಪ್ರಾಡಕ್ಟ್, ಯಾವುದೇ ತರ ಭಯ ಇಲ್ದ ನೀವು ತಗೋಬಹುದು. ಯಾಕೆಂತಂದ್ರೆ ನೀವು ಮಾರ್ಕೆಟಲ್ಲಿ ಹತ್ತು ಹಲವಾರು ಪ್ರಾಡಕ್ಟ್ಗಳು ನೋಡಿರ್ತೀರಾ. ಸೊ ಯಾವ ತರ ಏನು ಇದು ಸೈಡ್ ಎಫೆಕ್ಟ್ ಇರುತ್ತಾ ಅನ್ನೋ ಒಂದು ಭಯನೇ ಬೇಡ. ಯಾಕೆಂದ್ರೆ ನಮ್ಮ ಕಂಪ್ನಿಯಿಂದ ಆಲ್ರೆಡಿ ತುಂಬಾ ಪ್ರಾಡಕ್ಟ್ನ ಲಾಂಚ್ ಮಾಡಿದೀವಿ. ಅದ್ರೊಳಗೆ ಇದು ಒಂದು ಪ್ರಾಡಕ್ಟ್ ಸೇರ್ಕೊಂತ ಇದೆ. ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ತೀನಿ, ತುಂಬಾನೇ ಚೆನ್ನಾಗಿದೆ. ಸೊ ನನ್ನ ಹತ್ರ ಇದು ಬಂದು ಡಾಕ್ಟ್ರುಗಳೇ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಾನು ಕೆಳಗಡೆ ಕಾಲ್ ನಂಬರ್ ಹಾಕಿರ್ತೀನಿ, ಸೊ ಬುಕ್ ಮಾಡಿ ತಗೋಬೋದು. Pushpa ABC malt ತುಂಬಾನೇ ಅದ್ಭುತವಾಗಿದೆ, ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ. ನಿಮ್ಮ Skin ಪಳ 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 ಅಂತ ಹೊಳೆಯುತ್ತೆ. ಧನ್ಯವಾದಗಳು.